ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಈ ದಿನ ಸಂಸ್ಕೃತ ಸಂಧಿಯಾದ ಅನುನಾಸಿಕ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಅನುನಾಸಿಕ ಸಂಧಿ ಪೂರ್ವಪದದ ಅಂತ್ಯದಲ್ಲಿರುವ ವರ್ಗೀಯ ವ್ಯಂಜನದ ಪ್ರಥಮಾಕ್ಷರಗಳಿಗೆ ಯಾವುದೇ ಅನುನಾಸಿಕ ಅಕ್ಷರ ಪರವಾದರೂ ಪ್ರಥಮಾಕ್ಷರದ ಅನುನಾಸಿಕವೇ ಆದೇಶವಾಗುವುದಕ್ಕೆ ಅನುನಾಸಿಕ ಸಂಧಿ ಎನ್ನುವರು. ನಮಗೆ ಗೊತ್ತಲ್ವ ವರ್ಗೀಯ ವ್ಯಂಜನಗಳು ಯಾವ್ಯಾವುದು ಅಂತ? ಕಾದಿಂದ ಮಾವರೆಗಿನ ಅಕ್ಷರಗಳು. ಅದರಲ್ಲಿ ವರ್ಗದ ಮೊದಲ ಅಕ್ಷರಗಳು ಪೂರ್ವಪದದಲ್ಲಿ ಬಂದಿರುತ್ತೆ. ಪೂರ್ವಪದದಲ್ಲಿ ಬಂದಾಗ ಅದಕ್ಕೆ ಯಾವುದೇ ಅನುನಾಸಿಕ ಅಕ್ಷರ ಪರವಾಗಿ ಬರಬಹುದು. ಪರವಾಗಿ ಬಂದಾಗ ಕ ಬಂದಾಗ ನ್ಯ ಅಂದರೆ ವರ್ಗದ ಅನುನಾಸಿಕ. ಕ ಬಂದಾಗ ನ್ಯ ಆದೇಶವಾಗಿ ಬರುತ್ತೆ, ಚ ಬಂದಾಗ ನ್ಯ ಆದೇಶವಾಗಿ ಬರುತ್ತೆ, ಟ ಬಂದಾಗ ಣ ಆದೇಶವಾಗಿ ಬರುತ್ತೆ, ತ ಬಂದಾಗ ನ ಆದೇಶವಾಗಿ ಬರುತ್ತೆ, ಪ ಬಂದಾಗ ಮ ಆದೇಶವಾಗಿ ಬರುತ್ತೆ. ಹೀಗೆ ವರ್ಗೀಯ ವ್ಯಂಜನದ ವರ್ಗದ ಮೊದಲ ಅಕ್ಷರಗಳಿಗೆ ಅದೇ ವರ್ಗದ ಅನುನಾಸಿಕ ಅಕ್ಷರ ಆದೇಶವಾಗಿ ಬರುವುದೇ ಅನುನಾಸಿಕ ಸಂಧಿ. ಉದಾಹರಣೆಗಳನ್ನು ಗಮನಿಸಿ. ವಾಕ್ ಪ್ಲಸ್ ಮಯ ವಾನ್ಮಯ. ಇಲ್ಲಿ ಕ ಬಂದಿದೆ, ಕಾಗೆ ಮ ಅನುನಾಸಿಕ ಅಕ್ಷರ ಆದೇಶವಾಗಿ ಬಂದಿದೆ. ಯಾವುದಾದರೂ ಅನುನಾಸಿಕ ಅಕ್ಷರ ಆದೇಶವಾಗಿ ಬರಬಹುದು, ಆದರೆ ಆದೇಶವಾಗಿ ಅದೇ ವರ್ಗದ ಅನುನಾಸಿಕ ಅಕ್ಷರ ಆದೇಶವಾಗಿ ಬಂದಿರೋದನ್ನು ನೋಡಬಹುದು. ಇನ್ನು ಎರಡನೇ ಉದಾಹರಣೆಯಲ್ಲಿ ದಿಕ್ ಪ್ಲಸ್ ನಾಗ ದಿಗ್ನಾಗ, ವಾಕ್ ಪ್ಲಸ್ ಮಯ ವಾನ್ಮಯ, ಷಟ್ ಪ್ಲಸ್ ಮುಖ ಷಣ್ಮುಖ. ಇಲ್ಲೂ ಸಹ ಟ ಬಂದಿದೆ, ವರ್ಗದ ಮೊದಲ ಅಕ್ಷರ ಟಾಗೆ ಪರವಾಗಿ ಅನುನಾಸಿಕ ಅಕ್ಷರ ಬಂದಿದೆ. ಮಾ ಕೂಡ ಅನುನಾಸಿಕ ಅಲ್ವಾ, ಮಾ ಅನುನಾಸಿಕ ಅಕ್ಷರ ಪರವಾಗಿ ಬಂದಿದೆ. ಅದಕ್ಕೆ ಆದೇಶವಾಗಿ ಣ, ಟಾದ ಅನುನಾಸಿಕ ಅಕ್ಷರ ಣ ಆದೇಶವಾಗಿ ಬಂದಿರೋದನ್ನು ಗಮನಿಸಬಹುದು. ಸತ್ ಪ್ಲಸ್ ಮಾನ ಸನ್ಮಾನ. ಇಲ್ಲಿ ತಕಾರಕ್ಕೆ ನ ಆದೇಶವಾಗಿ ಬಂದಿರೋದನ್ನು ಗಮನಿಸಿ. ಸತ್ ಪ್ಲಸ್ ಮಾರ್ಗ ಸನ್ಮಾರ್ಗ, ವಿದ್ಯುತ್ ಪ್ಲಸ್ ಮಂಡಳಿ ವಿದ್ಯುನ್ಮಂಡಳಿ. ಹೀಗೆ ಅನುನಾಸಿಕ ಸಂಧಿಯನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದಾಗಿದೆ. ಇನ್ನೂ ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.